ನಾವಿವಾಗ ಗೋಕಾಕ್ ಭಾಗದ ಒಂದು ಮಮದಾಪುರ ಎಂಬ ಗ್ರಾಮದ ಹಳ್ಳಿಯಲ್ಲಿ ಹಳ್ಳಿಯಲ್ಲಿದ್ದೀವಿ. ಅವರಿಗೆ ನಮ್ಮ ಈ ಬೆಟರ್ ಮ್ಯಾಗ್ನೆಟ್ ಮ್ಯಾಟ್ರಸ್ ಅನ್ನ ಕೊಟ್ಟಿದ್ವಿ. ಕೇವಲ ಎಂಟೇ ಎಂಟು ದಿನದಲ್ಲಿ ಒಂದು ವಂಡರ್ಫುಲ್ ರಿಸಲ್ಟ್ ಬಂದಿದೆ. ಅದು ಯಾವ ರೀತಿ ಯೂಸ್ ಮಾಡಿದರೆ, ಯಾವ ರೀತಿ ಅವ್ರಿಗೆ ರಿಸಲ್ಟ್ ಬಂದಿದೆ ಅಂತ ಅವ್ರ ಬಾಯಿಂದ ಕೇಳೋಣ ಬನ್ನಿ. ನಮಸ್ತೆ ಅಮ್ಮ.
ಹ್ಞೂ, ನಮಸ್ತೆ ರೀ.
ಅಮ್ಮ, ನಿಮ್ಮ ಹೆಸರೇನಮ್ಮ?
ರತ್ನವ್ರಿ.
ರತ್ನಮ್ಮ.
ಹ್ಞೂ.
ಈ ಪ್ರಾಡಕ್ಟ್ ಅನ್ನ ಎಷ್ಟು ದಿನ ಆಯ್ತಮ್ಮ ತಗೊಂಡು?
ಯಾಕೆ ಇಲ್ಲ.
ಒನ್ ಟೂ ಮಂತ್ ಆಯ್ತು ಸರ್.
ಟೂ ಮಂತ್ಸ್ ಆಯ್ತು.
ಹಾಂ ಸರ್.
ಟೂ ಮಂತ್ಸ್ ಆಯ್ತು. ನಿಮ್ಗೆ ರಿಸಲ್ಟ್ ಎಷ್ಟು ದಿನದಾಗ ಕಂಡ್ಕೊಳ್ತಮ್ಮ?
ಎಂಟರಿಂದಾವೆ.
ಏನೇನು ಪ್ರಾಬ್ಲಮ್ ಇತ್ತಮ್ಮ ಈ ಪ್ರಾಡಕ್ಟ್ ಮುಂಚೆ ನಿಮ್ಗೆ?
ಏನು ಇಲ್ಲ ನೋಡ್ರಿ, ತಲೆ ಒಂದು.
ತಲೆ ಒಂದೇ ಐತ್ರಿ.
ತಲೆ ಒಂದು.
ಎಷ್ಟು ವರ್ಷಗಳಿಂದ ಇತ್ತಮ್ಮ ಅದು?
ಇಪ್ಪತ್ತು ವರ್ಷ ರೀ.
ಇಪ್ಪತ್ತು ವರ್ಷ. ಎಲ್ಲೆಲ್ಲಿ ತೋರಿಸಿದ್ರಮ್ಮ ಅದನ್ನ?
ನಮಗೆ ಸಿರ್ಸಿ ದವಾಖಾನೆ ಐತ್ರಿ.
ಶಿರ್ಸಿಯಲ್ಲಿ ತೋರಿಸಿದ್ರು, ಆದ್ರೂ ಕಡಿಮೆ ಆಗಿರ್ಲಿಲ್ಲ.
ಇಲ್ಲ.
ಇಂಜೆಕ್ಷನ್ ಏನೇನು ಮಾಡಿದ್ರಮ್ಮ ಅವರು?
ಇಂಜೆಕ್ಷನ್ ಐತಿ, ಏನು ಮಾಡಿಲ್ಲ ರೀ ಅವ್ರು. ಬರೀ ಕ್ಯಾನಿಂಗ್ ಆಟ ಮಾಡ್ಕೊಂಡ ಗುಳಿಗೆ ಆಟ ಕೊಟ್ರು.
ಏನಿಲ್ರಿ. ಹಾನ್ ರೀ, ಗುಳಿಗೆ ಕೊಟ್ಟಿದ್ರು.
ಹ್ಞೂ.
ಆ ತಲೆಯಲ್ಲಿ ಇಂಜೆಕ್ಷನ್ ಏನು ಮಾಡಿದ್ರ ಅಂತ ಹೇಳಿದ್ರಲ್ಲಮ್ಮ?
ಆ ತಲೆಯಲ್ಲಿ ಇಂಜೆಕ್ಷನ್ ಮಲ್ಕಿನ ಗೊಬ್ಬರ ಮಾಡಿದ್ರಿ ಅದು.
ಹಾ, ತಲೆನೋವಿನ ಸಂಬಂಧ ಎಷ್ಟು ಇಂಜೆಕ್ಷನ್ ಮಾಡಿದ್ರಮ್ಮ?
ತಲೆ ಒಂದು ಸಲ. ಏಳ್ರಿ.
ಏಳು ಇಂಜೆಕ್ಷನ್ ತಲೆಯಲ್ಲೇ ಮಾಡಿದ್ರು, ಆದ್ರೂ ಕಡಿಮೆ ಆಗಿರಲಿಲ್ಲ.
ಹ್ಞೂ. ತಲೆಯಾಗನ ರೀ ಇಂಜೆಕ್ಷನ್. ಇಲ್ಲ ಇಲ್ಲ.
ಅದು ಈ ನಮ್ಮ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿ ಕಡಿಮೆ ಆಗೈತಿ.
ಕಡಿಮೆ ಆಗೈತೆ. ಹ್ಞೂ.
ಮತ್ತೆ ಏನೇನು ಪ್ರಾಬ್ಲಮ್ ಇತ್ತಮ್ಮ?
ಮತ್ತೇನಿಲ್ಲ ರೀ ನನಗೆ.
ಏನಿಲ್ಲ.
ಇಲ್ಲ.
ಆ ಮಲ್ಕೊಂಡ್ರೆ ಹೇಳ್ತಿರ್ಕಿಲ್ಲ ಅಂತ ಹೇಳ್ತಾ ಇದ್ರು. ಆ ಹಾ,
ಇಲ್ರಿ, ನನಗೇನು ಅದೇನಿಲ್ರಿ. ಒಟ್ಟು ತಲೆ ಒಂದು ಬಂತು ನಮ್ಮ ಮ್ಯಾಗ ಹೇಳ್ತಿರ್ಕಿಲ್ಲ.
ಕಣ್ ತಲೆನೋವು ಬಂತಪ್ಪ ಅಂತಂದ್ರೆ ಮಲ್ಕೊಂಡ್ಬಿಟ್ರೆ ಹೇಳಕ್ ಆಗ್ತಿರ್ಲಿಲ್ಲ.
ಒಟ್ಟೆ ಇಲ್ಲ. ಡಬ್ನ ತೊಗೊಂಡ್ ಬರ್ದಂಗೆ ಆಗಿಬಿಡ್ತದ್ರಿ ಅದು ತಲೆ.
ಅದ ಈ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಂತಲೇ ತಲೆನೋವು ಕೂಡ ಕಡಿಮೆ ಆಗೈತಿ.
ಹ್ಞೂ, ಕಡಿಮೆ ಕಡಿಮೆ ಆಗೈತೆ.
ನಿಮ್ಗೆ ಮಲ್ಕೊಂಡಾಗ ಎದ್ದ ಕೆಲಸವನ್ನು ಕೂಡ ಚಟ್ಪಟ ಮಾಡ್ತೀರಿ.
ಹ್ಞೂ ಹ್ಞೂ, ಮಾಡ್ತದೆ ಮಾಡ್ತದೆ.
ಎಸ್ ಸರ್, ನಮ್ಮ ಪುಂಡ್ಲಿಕ್ ಸರ್ ಅವರ ತಾಯಿಯವರು ಇವರು. ಸರ್, ಅವ್ರಿಗೆ ಸ್ಕ್ಯಾನ್ ಮಾಡಿಸಿದಾಗ ಮತ್ತು ಏನೆಲ್ಲ ಪ್ರಾಬ್ಲಮ್ಗಳಾಗಿದ್ವಿ ಅಂತ ಹೇಳಿದ್ರು ಸರ್ ಅವ್ರಿಗೆ?
ನಮಸ್ತೆ ಸರ್.
Yes sir.
ಅವ್ರದ್ದು ಸ್ಕ್ಯಾನಿಂಗ್ ಮಾಡಿಸಿದಾಗ ಸರ್ ಏನು ಹೇಳಿದ್ರಪ್ಪ ಅಂತಂದರೆ, ನರಗಳೆಲ್ಲ ವೀಕ್ ಆಗಿದ್ದಾವೆ, ಇದು ಪರ್ಮನೆಂಟ್ ಹಂಗೆ ಇರ್ ಇರ್ತದ, ಏನು ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು ಸರ್.
Yes sir.
ಅದು ಸುಮಾರು ಇಪ್ಪತ್ತೈದು ವರ್ಷದಿಂದ ತಲೆನೋವು ಸರ್ ಅದು.
Yes sir.
ಆ, ಎಲ್ಲ ಕಡೆ ತೋರಿಸಿದ್ರು ಆರಾಮ ಆಗಿರ್ಲಿಲ್ಲ. ಬಟ್ ನಮ್ದು ಈ Biotorium mattress use ಮಾಡ್ತಾರೆ ಸರ್. ಒಂದು ಆ, ಎಂಟು ದಿನದಲ್ಲಿ ಸರ್ ಅದ್ಭುತ ಆಗಿರ್ತಕ್ಕಂಥ ರಿಸಲ್ಟ್ ಬಂದಿದೆ ಸರ್. ತುಂಬಾ ಚೆನ್ನಾಗಿದೆ ಸರ್.
Yes sir. ಅಮ್ಮಾರ, ಈ ಪ್ರಾಡಕ್ಟ್ನ ಯೂಸ್ ಮಾಡಿದ್ರಿ, ವಂಡರ್ಫುಲ್ ರಿಸಲ್ಟ್ ಬಂದದ. ಇಪ್ಪತ್ತೈದು ವರ್ಷದಿಂದ ಇರ್ತಕ್ಕಂಥ ಕಾಯಿಲೆ ಇವಾಗ ನಿಮಗೆ ಕ್ಲಿಯರ್ ಆಗ್ಯದ.
ಹಾಂ, ಕ್ಲಿಯರ್ ಆಗೈತೆ.
ಹಾಂ, ಬೇರೆ ಜನಕ್ಕೆ ಯೂಸ್ ಮಾಡ್ಲಕ್ಕೆ ಹೇಳ್ತಾರೆ ಏನು ಹೆಂಗೆ ಮಾಡ್ತೀರಮ್ಮ?
ಹಾಂ, ಹೇಳ್ತವ್ರಿ, ಕರೆ ಮಾಡ್ಬೇಕಲ್ರಿ ಅವ್ರು.
ಒಟ್ಟು ನಿಮಗೆ ರಿಸಲ್ಟ್ ಬಂದದಲ್ಲಮ್ಮ, ಬೇರೆ ಜನ ಯೂಸ್ ಮಾಡಿದ್ರೆ ಅವ್ರಿಗೂ ರಿಸಲ್ಟ್ ಬರ್ತಕ್ಕಂಥ ಆ, ಬರ್ತೈತೆ ಅನ್ನೋ ಗ್ಯಾರಂಟಿ ಐತಲ್ರಿ?
ಹಾಂ, ನಮಗೆ ಬಂದದ. ಹಾಂ, ಬರ್ತದೆ. ಹ್ಞೂ.